ಕೆಲವೊಮ್ಮೆ ನಾವು ಸಾಲ ಪಡೆದುಕೊಂಡರೆ ಅದನ್ನು ತೀರಿಸಲು ಸಾಧ್ಯವಾಗದೇ ಇರಬಹುದು, ಅಥವಾ ಸಾಲ ನೀಡಿದರೂ ನಾವು ಕೊಟ್ಟ ಹಣ ಹಿಂತಿರುಗಿ ನಮ್ಮ ಕೈ ಸೇರದಿರಬಹುದು. ಇಂತಹ ಸಮಸ್ಯೆಗಳನ್ನು ನಿವಾರಿಸಲು ಜ್ಯೋತಿಷ್ಯಶಾಸ್ತ್ರದಲ್ಲಿ ಆರ್ಥಿಕ ವಹಿವಾಟಿನ ಕುರಿತು ಕೆಲವೊಂದು ನಿಯಮಗಳಿವೆ. ಅವೇನು ಎನ್ನುವುದನ್ನು ಇಲ್ಲಿ ವಿವರಿಸಲಾಗಿದೆ. ಹಣದ ಸಮಸ್ಯೆ ಬಂದಾಗ ನಾವು ಕೆಲವೊಮ್ಮೆ ಪ್ರೀತಿ ಪಾತ್ರರಿಂದ, ಸ್ನೇಹಿತರಿಂದ, ಕೆಲವೊಮ್ಮೆ ಬ್ಯಾಂಕ್ನಿಂದ ಸಾಲವನ್ನು ಪಡೆಯುತ್ತೇವೆ. ತೆಗೆದುಕೊಂಡ ಹಣವನ್ನು ಮರುಪಾವತಿಸಲು ಹಣವನ್ನು ಉಳಿಸಿದರೂ ಏನಾದರೊಂದು ಸಮಸ್ಯೆ ಎದುರಾಗಿ ಕೈಯಲ್ಲಿ ಹಣ ನಿಲ್ಲದೇ ಇರಬಹುದು. ಸಾಲ ಪಾವತಿಸಲು ಸಾಧ್ಯವಾಗದೇ ಇರಬಹುದು. ಇಂತಹ ಸಮಸ್ಯೆಗಳನ್ನು ನಿವಾರಿಸಲು ಜ್ಯೋತಿಷ್ಯಶಾಸ್ತ್ರದಲ್ಲಿ ಆರ್ಥಿಕ ವಹಿವಾಟಿನ ಕುರಿತು ಕೆಲವೊಂದು ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಅವೇನು ಎಂಬುದನ್ನು ತಿಳಿಯೋಣ. ಸಾಲ ಮರುಪಾವತಿಸಲು ಈ ದಿನ ಶುಭ. ಜ್ಯೋತಿಷ್ಯದ ಪ್ರಕಾರ ನೀವು ಯಾರಿಂದಲಾದರೂ ಸಾಲವನ್ನು ತೆಗೆದುಕೊಂಡಿದ್ದರೆ ಅದನ್ನು ಮಂಗಳವಾರ ಪಾವತಿ ಮಾಡಿ. ಏಕೆಂದರೆ ಸಾಲವನ್ನು ಮರುಪಾವತಿಸಲು ಮಂಗಳವಾರ ಶುಭ ದಿನವಾಗಿದೆ. ಆದರೆ ನೆನಪಿಡಿ, ಮಂಗಳವಾರ ಯಾರಿಂದಲೂ ಸಾಲ ತೆಗೆದುಕೊಳ್ಳಬೇಡಿ ಹಾಗೂ ಯಾರಿಗೂ ಸಾಲ ನೀಡಬೇಡಿ. ನೀವು ಗಂಭೀರವಾದ ಆರ್ಥಿಕ ಸಮಸ್ಯೆಗೆ ಸಿಲುಕಿ ಹಾಕಿಕೊಳ್ಳಬಹುದು. ಈ ದಿನ ಅಗತ್ಯವಿದ್ದರೆ ಮಾತ್ರ ಸಾಲ ನೀಡಿ. ಜ್ಯೋತಿಷ್ಯದ ಪ್ರಕಾರ ಬಹಳ ಮುಖ್ಯವಲ್ಲದಿದ್ದರೆ ಬುಧವಾರ ಯಾರಿಗೂ ಸಾಲ ನೀಡಬೇಡಿ. ಬುಧವಾರ ಬುಧ ಗ್ರಹದ ದಿನವಾಗಿದ್ದು ಇದು ಹಣಕ್ಕೆ ಸಂಬಂಧಿಸಿದ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನ ನೀವು ಯಾರಿಗಾದರೂ ಸಾಲ ನೀಡಿದರೆ ಅದನ್ನು ಮರಳಿ ಪಡೆಯುವ ಸಾಧ್ಯತೆಗಳು ಕಡಿಮೆ ಎಂದು ಹೇಳಲಾಗುತ್ತದೆ. ಆದರೆ ತೊಂದರೆಯಲ್ಲಿದ್ದವರು ನಿಮ್ಮ ಬಳಿಗೆ ಸಾಲ ಕೇಳಲು ಬಂದರೆ ಅವರಿಗೆ ಸಹಾಯ ಮಾಡಲು ಎಂದಿಗೂ ನಿರಾಕರಿಸಬೇಡಿ. ಈ ದಿನ ಮರುಪಾವತಿ ಮಾಡಿದರೆ ಧನವೃದ್ಧಿ. ಸಾಲ ತೆಗೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದ್ದರೆ ಅದು ಗುರುವಾರವಾಗಿದ್ದರೆ ಸಾಲ ಪಡೆಯುವುದನ್ನು ತಪ್ಪಿಸಿ. ಈ ದಿನ ಸಾಲ ತೆಗೆದುಕೊಂಡರೆ ಮರುಪಾವತಿಸಲು ಕಷ್ಟವಾಗುವುದೆಂದು ಹೇಳಲಾಗುತ್ತದೆ.
ಗುರುವಾರದಂದು ಸಾಲ ಪಡೆಯುವುದರಿಂದ ಸಂಬಂಧಗಳು ಹಾಳಾಗಬಹುದು. ಕೆಲವೊಮ್ಮೆ ಸಹಾಯ ಪಡೆಯುವುದು ಕಷ್ಟವಾಗಬಹುದು. ಆದ್ದರಿಂದ ಈ ದಿನ ಸಾಲವನ್ನು ಪಡೆಯಬೇಡಿ. ಜ್ಯೋತಿಷ್ಯದ ಪ್ರಕಾರ ಸಾಲವನ್ನು ಮರುಪಾವತಿಸಲು ಉತ್ತಮ ದಿನ ಗುರುವಾರ. ಇದನ್ನು ಮಾಡುವುದರಿಂದ ಸಂಪತ್ತು ಹೆಚ್ಚಾಗುವುದು. ಮುಂದೆ ಸಾಲ ತೆಗೆದುಕೊಳ್ಳುವಂತಹ ಪರಿಸ್ಥಿತಿಯೂ ಉಂಟಾಗುವುದಿಲ್ಲವೆಂಬ ನಂಬಿಕೆ ಇದೆ. ಸಾಲ ತೆಗೆದುಕೊಳ್ಳಲು ಮತ್ತು ನೀಡಲು ಈ ದಿನ ಶುಭ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಲವನ್ನು ತೆಗೆದುಕೊಳ್ಳಲು ಮತ್ತು ನೀಡಲು ಕೆಲವೊಂದು ದಿನಗಳನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಅದೇ ರೀತಿ ಸಾಲವನ್ನು ತೆಗೆದುಕೊಳ್ಳಲು ಮತ್ತು ನೀಡಲು ಶುಭ ದಿನವನ್ನು ಕೂಡ ನಿಗದಿಪಡಿಸಲಾಗಿದೆ. ಜ್ಯೋತಿಷ್ಯದಲ್ಲಿ ಶುಕ್ರವಾರ ಆರ್ಥಿಕ ವಹಿವಾಟು ನಡೆಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಯಾವುದೇ ನಷ್ಟವಿಲ್ಲ. ಆದ್ದರಿಂದ ಈ ದಿನ ಯೋಚಿಸದೆ ಹಣದ ವಹಿವಾಟನ್ನು ಮಾಡಬಹುದಾಗಿದೆ. ಈ ದಿನ ಸಾಲ ಮರುಪಾವತಿಸಬಹುದು. ಜ್ಯೋತಿಷ್ಯದ ಪ್ರಕಾರ ಸಾಲವನ್ನು ಶನಿವಾರದಂದು ಪಾವತಿಸಿದರೆ ಉತ್ತಮವೆಂದು ಹೇಳಲಾಗುತ್ತದೆ. ಈ ದಿನ ಇತರರಿಗೆ ಸಾಲವನ್ನು ನೀಡಿದರೂ ನೀವು ಸಾಲವನ್ನು ತೆಗೆದುಕೊಳ್ಳುವ ಸಂದರ್ಭಗಳು ಎದುರಾಗದು ಎಂಬ ನಂಬಿಕೆ ಇದೆ. ಆದರೆ ಈ ದಿನ ಸಾಲ ಪಡೆಯುವುದನ್ನು ಆದಷ್ಟು ತಪ್ಪಿಸಿ. ಯಾಕೆಂದರೆ ಸಾಲವನ್ನು ಈ ದಿನ ಪಡೆದುಕೊಂಡರೆ ಸಾಲ ಮರುಪಾವತಿಸುವುದು ನಿಧಾನವಾಗಬಹುದು ಹಾಗೂ ಅನೇಕ ಸಮಸ್ಯೆಗಳನ್ನು ಕೂಡ ನೀವು ಎದುರಿಸಬಹುದು. ಹಾಗಾಗಿ ಈ ದಿನ ಸಾಲವನ್ನು ಮರುಪಾವತಿಸಿ, ಆದರೆ ಸಾಲವನ್ನು ಪಡೆಯಬೇಡಿ. ಈ ದಿನ ಸಾಲ ತೆಗೆದುಕೊಳ್ಳಬೇಡಿ. ಜ್ಯೋತಿಷ್ಯದ ಪ್ರಕಾರ ಎಂದಿಗೂ ಭಾನುವಾರ ಸಾಲ ತೆಗೆದುಕೊಳ್ಳಬಾರದು. ವಾರದ ಆರಂಭವು ಭಾನುವಾರದಿಂದ ಶುರುವಾಗುವುದು ಮತ್ತು ಈ ದಿನದ ಗ್ರಹ ಸೂರ್ಯದೇವ. ಗ್ರಹಗಳ ರಾಜನೆಂದು ಪರಿಗಣಿಸಲ್ಪಟ್ಟಿರುವ ಸೂರ್ಯನನ್ನು ಸಾಲಗಾರನೆಂದು ಹೇಳಲಾಗುತ್ತದೆ. ಈ ಕಾರಣದಿಂದ ಭಾನುವಾರ ಸಾಲವನ್ನು ತೆಗೆದುಕೊಂಡರೆ ಸೂರ್ಯನ ಕೋಪಕ್ಕೆ ತುತ್ತಾಗಬೇಕಾದೀತು. ಇದರಿಂದ ದೊಡ್ಡ ಆರ್ಥಿಕ ನಷ್ಟವೇ ಉಂಟಾಗಬಹುದು. ಆದ್ದರಿಂದ ಎಂದಿಗೂ ಸಾಲ ತೆಗೆದುಕೊಳ್ಳಲು ಪ್ರಯತ್ನಿಸಬೇಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.